ಧನಸ್ಸು ರಾಶಿಯವರ ಯುಗಾದಿ ಭವಿಷ್ಯ 2025-26. 2025 ಈ ಒಂದು ಧನಸ್ಸು ರಾಶಿಯವರಿಗೆ ಹೊಸ ಹೊಸ ಅನುಭವಗಳು, ಸವಾಲುಗಳು ಮತ್ತು ಅವಕಾಶಗಳನ್ನು ಒದಗಿಸಲಿದೆ. ಈ ವರ್ಷ ಧನಸ್ಸು ರಾಶಿಯವರ ಜೀವನದ ಮೇಲೆ ಗುರು, ಶನಿ, ರಾಹು, ಕೇತು ಮತ್ತು ಮಂಗಳ ಗ್ರಹಗಳ ಪ್ರಭಾವ ಪ್ರಮುಖವಾಗಿ ಕಾರ್ಯನಿರ್ವಹಿಸುತ್ತದೆ. ಈ ಗ್ರಹಗಳ ಚಲನೆ ಹಾಗೂ ಅದರ ಪ್ರಭಾವ ಯಾವ ಥರ ಈ ಧನಸ್ಸು ರಾಶಿಯ ಮೇಲೆ ಬೀರ್ತದೆ ಅಂತಕ್ಕಂಥದ್ದನ್ನು ನೋಡೋಣ. ನಾನಿಲ್ಲಿ ಡೀಪಾಗಿ ಅನಲೈಸಸ್ ಮಾಡ್ತಾ ಇದ್ದೀನಿ, ಯಾಕಂದರೆ ಇದು ವರ್ಷ ಭವಿಷ್ಯ. ಮೊದಲನೇದಾಗಿ ಈ ಒಂದು ಗುರುಗ್ರಹದ ಪ್ರಭಾವ ಈ ಮೀನರಾಶಿಯವರ ಮೇಲೆ ಯಾವ ಥರ ಪರಿಣಾಮಗಳನ್ನು ಬೀರ್ತದೆ ಅಂತಕ್ಕಂಥದ್ದನ್ನು ತಿಳ್ಕೊಳ್ಳೋಣ. ಹಾಗೂ ನಾನು ಮುಂದೆ ಪರಿಹಾರ ಕೂಡ ಹೇಳ್ತೀನಿ. 2025 ಮೇ 14ನೇ ತಾರೀಕಿನಿಂದ ಈ ಒಂದು ಗುರುಗ್ರಹ ಮಿಥುನ ರಾಶಿಗೆ ಪ್ರವೇಶ ಮಾಡ್ತದೆ. ಇದರಿಂದ ಈ ಧನಸ್ಸು ರಾಶಿಯವರ ಒಂದು ವ್ಯಕ್ತಿಗತ ಜೀವನ, ಸಂಬಂಧ ಮತ್ತು ವೃತ್ತಿಯ ಮೇಲೆ ಧನಾತ್ಮಕ ಒಂದು ಪರಿಣಾಮಗಳು ಕಂಡುಬರ್ತವೆ. ಹೊಸ ಒಡನಾಟ, ಉದ್ಯೋಗದಲ್ಲಿ ಪ್ರಗತಿ, ದಾಂಪತ್ಯದಲ್ಲಿ ಸಮಾಧಾನ ಎಲ್ಲ ಸಾಧ್ಯವಾಗ್ತದೆ. ಆದರೆ ಆರ್ಥಿಕ ಹಿತಮಿತಿ ಅಗತ್ಯವಾಗಿದೆ. ಆರ್ಥಿಕವಾಗಿ ಸ್ವಲ್ಪ ಜಾಗರೂಕ ಆಗಿರಬೇಕು. ಮತ್ತು ಎರಡನೇದಾಗಿ ನಾವು ಈ ಒಂದು ಶನಿಗ್ರಹ ಯಾವ ರೀತಿ ಪರಿಣಾಮ ಕೊಡ್ತದೆ ಧನುಸ್ಸು ರಾಶಿ ಮೇಲೆ ನೋಡೋಣವಾ. ಮಾರ್ಚ್ 29, 2025ರಿಂದ ಶನಿಯು ಮೀನರಾಶಿಯಲ್ಲಿ ಸಂಚಾರ ಮಾಡಲಿದೆ. ಇದರಿಂದ ಮನೆ, ಕುಟುಂಬ, ಆರ್ಥಿಕ ವ್ಯವಹಾರ, ಸ್ವಾಸ್ಥ್ಯ ಎಲ್ಲದರಲ್ಲೂ ಎಚ್ಚರಿಕೆ ಅಗತ್ಯ. ಶನಿಯ ಪ್ರಭಾವ ನಿಮಗೆ ದೈಹಿಕ ಶ್ರಮ ಹೆಚ್ಚಿಸ್ತಕ್ಕಂಥ ಒಂದು ಸಾಧ್ಯತೆ ಮಾಡ್ತದೆ. ಹಾಗೆ ಮನೆಯ ಒಂದು ಹಿರಿಯರ ಆರೋಗ್ಯದ ಕಡೆ ನೀವು ಗಮನ ಹರಿಸಬೇಕು. ನೆಕ್ಸ್ಟ್, ರಾಹು ಮತ್ತು ಕೇತುಗಳು ಮೇಷರಾಶಿಯಲ್ಲಿ ಮತ್ತು ಕೇತು ತುಲಾ ರಾಶಿಯಲ್ಲಿ ವಾಸಿಸ್ತಕ್ಕಂಥದ್ರಿಂದ ನಿಮ್ಮ ಧನುಸ್ಸು ರಾಶಿಯವರ ಒಂದು ಪ್ರೇಮ ಸಂಬಂಧ ಮತ್ತು ವ್ಯಾಪಾರದಲ್ಲಿ ಅಸ್ಪಷ್ಟತೆ ಹಾಗೂ ನಿರ್ಧಾರಗಳಲ್ಲಿ ತೊಂದರೆಗಳು ಸಾಧ್ಯತೆ, ಸಮರ್ಪಕವಾಗಿ ನಿರ್ವಹಿಸಲಿಕ್ಕೆ ಅಸಾಧ್ಯವಾಗ್ತದೆ.
ಮತ್ತು ಮಂಗಳನ ಒಂದು ಪ್ರಭಾವ ನಿಮ್ಮ ರಾಶಿ ಮೇಲೆ ಯಾವ ಥರ ಇದೆ ಅಂತಂದರೆ, ವರ್ಷದ ಮಧ್ಯಭಾಗದಲ್ಲಿ ಮಂಗಳನು ಪ್ರಭಾವಶಾಲಿಯಾಗಿ ಕಾರ್ಯನಿರ್ವಹಿಸ್ತಿದ್ದು ನಿಮಗೆ ಧನಲಾಭ, ಆಕಸ್ಮಿಕ ಪ್ರಯಾಣಗಳು ಮತ್ತು ವಿದೇಶಿ ಒಂದು ಅವಕಾಶಗಳ ತರ್ತಕ್ಕಂತಹ ಸಾಧ್ಯತೆ ಜಾಸ್ತಿ ಇದೆ. ಆದರೆ ಆಕ್ರೋಶ ಮತ್ತು ತುರ್ತು ನಿರ್ಧಾರಗಳು ನಿಮಗೆ ತೊಂದರೆಗಳನ್ನು ತರಬಹುದು. ಮತ್ತು 2025ರ ನಿಮ್ಮ ಒಂದು ಆರೋಗ್ಯದ ಭವಿಷ್ಯ ಯಾವ ಥರ ಇದೆ ಅಂತಂದರೆ, ಫೆಬ್ರವರಿಯಲ್ಲಿ ಮತ್ತು ಏಪ್ರಿಲ್ನಲ್ಲಿ ಉತ್ತಮವಾದಂತಹ ಆರೋಗ್ಯ, ಶಕ್ತಿ ಮತ್ತು ನಿಮಗೆ ಉತ್ಸಾಹ ಕಂಡು ಬರ್ತದೆ. ಸೆಪ್ಟೆಂಬರ್ ಮತ್ತು ಡಿಸೆಂಬರ್ ತಿಂಗಳು ನಿಮಗೆ ಜಠರ ಸಂಬಂಧ ಒಂದು ಕಾಯಿಲೆಗಳಾಗಿರಬಹುದು, ಉರಿಯೂತ ಆಗಿರಬಹುದು, ಮತ್ತು ನಿಮ್ಮ ಮನೋ ಒಂದು ಸ್ಥಿತಿಯಲ್ಲಿ ಸುಧಾರಣೆ ಕಂಡುಬರೋದು, ಸ್ವಲ್ಪ ಕನ್ಫ್ಯೂಸ್ಡ್ ಮೈಂಡ್ ಇರ್ತೀರಾ. ಮತ್ತು ಮೇ ಮತ್ತು ಆಗಸ್ಟ್ ಶರೀರದ ಅಂಗಗಳ ಮೇಲೆ ಒತ್ತಡ, ಅಂದರೆ ಮೆಂಟಲ್ ಪ್ರೆಷರ್ ಮತ್ತು ಶ್ವಾಸಕೋಶದ ತೊಂದರೆಗಳು ಕಂಡು ಬರ್ತವೆ. ಆಕಸ್ಮಿಕವಾಗಿರ್ತಕ್ಕಂಥ ಒಂದು ಗಾಯಗಳು ಉಂಟಾಗ್ತಕ್ಕಂಥ ಸಾಧ್ಯತೆ ಮತ್ತು ಹವಾಮಾನ ಬದಲಾವಣೆಯಿಂದ ನಿಮ್ಮ ಒಂದು ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳಾಗುವುದು ಆಗ್ತವೆ. ಮತ್ತು ಜೀರ್ಣಕ್ರಿಯೆ ಸಂಬಂಧಿಸಿದಂತೆಯೇ ಸಮಸ್ಯೆ ನಿಮಗೆ ಬರ್ತಿರ್ತವೆ. ಹೀಗಾಗಿ ನಿಮ್ಮ ಆಹಾರದಲ್ಲಿ ಪ್ರಮುಖವಾದ ಒಂದು ಗಮನವನ್ನು ನೀವು ಹರಿಸ್ಬೇಕು. ಮತ್ತು ಪರಿಹಾರಗಳು ಏನು ಅಂತ ಕೇಳ್ತಿದ್ದೀರಾ? ಪ್ರತಿದಿನ ಬೆಳಗ್ಗೆ 10 ನಿಮಿಷ ಸೂರ್ಯನ ಒಂದು ಬೆಳಕಿನಲ್ಲಿ ಧ್ಯಾನ ಮಾಡ್ತಕ್ಕಂಥದ್ರಿಂದ ನಿಮ್ಮ ಒಂದು ಆರೋಗ್ಯ ವೃದ್ಧಿಯಾಗ್ತದೆ. ಗುರುವಾರ ಹಸಿರು ತರಕಾರಿಗಳನ್ನು ಸೇವಿಸಬೇಕು. ಮತ್ತು ನೀವು ಹನುಮಾನ್ ಚಾಲೀಸ ಅಂತಕ್ಕಂಥದ್ದನ್ನು ಪಠಣೆ ಮಾಡ್ತಾ ಬಂದರೆ ನಿಮಗೆ ಆರೋಗ್ಯದಿಂದ ಸಮಸ್ಯೆಯಿಂದ ಮುಕ್ತಿ ದೊರೆಯುತ್ತದೆ. ಮತ್ತು ನಿಮ್ಮ ಧನುಸ್ಸು ರಾಶಿ 2025ರ ವೃತ್ತಿ ಜೀವನ ಮತ್ತು ಒಂದು ಆರ್ಥಿಕ ಭವಿಷ್ಯ, ಫೈನಾನ್ಷಿಯಲ್ ಪ್ರಿಡಿಕ್ಷನ್ಸ್ ಯಾವ ಥರ ಇದಾವಪ್ಪ ಅಂತಂದರೆ, ಮಾರ್ಚ್ ಮತ್ತು ಜೂನ್ ತಿಂಗಳು ಉದ್ಯೋಗದಲ್ಲಿ ಪ್ರಗತಿ ಕಾಣ್ತೀರಾ. ಹೊಸ ಹೊಸ ಅವಕಾಶಗಳು ನಿಮ್ಮನ್ನು ಹುಡ್ಕೊಂಡು ಬರ್ತವೆ. ಮತ್ತು ಸೆಪ್ಟೆಂಬರ್ ಮತ್ತು ನವೆಂಬರ್ ವ್ಯವಹಾರದಲ್ಲಿ ಉತ್ತಮವಾದ ಬೆಳವಣಿಗೆಯನ್ನು ಕಾಣ್ತೀರಾ. ಹೊಸ ಹೊಸ ಒಪ್ಪಂದಗಳಿಗೆ ನೀವು ಸಹಿ ಹಾಕ್ತೀರಾ. ಸ್ವಲ್ಪ ಎಚ್ಚರಿಕೆ ಅಗತ್ಯ. ಯಾವಾಗಪ್ಪ ಅಂತಂದರೆ ಜುಲೈ ಮತ್ತು ಆಗಸ್ಟ್ ಹಳೇ ಏನಾದರೂ ಸಾಲ ಮಾಡಿದ್ರಪ್ಪ ಅಂತಂದರೆ ಆ ಒಂದು ಸಾಲದ ಸಮಸ್ಯೆ ನಿಮ್ಮನ್ನು ಕಟ್ಟಿ ಹಾಕ್ತದೆ. ಹೂಡಿಕೆಗಳಲ್ಲಿ ಆ ಒಂದು ಜುಲೈ ಆಗಸ್ಟ್ ಅತಿ ಕಠಿಣ ಸಮಯವಾಗಿದೆ.
ಮತ್ತು ಕೋರ್ಟ್ ಕೇಸ್ ಮತ್ತು ಒಪ್ಪಂದಗಳಲ್ಲಿ ಸ್ವಲ್ಪ ಜಾಗ್ರತೆ. ಪರಿಹಾರ ಏನಪ್ಪ ಅಂತಂದರೆ ಇದಕ್ಕೆ ಉದ್ಯೋಗದ ಸಂಬಂಧ ಮಂಗಳವಾರ ಹನುಮಾನ್ ದೇವಸ್ಥಾನದಲ್ಲಿ ನೀವು ತುಪ್ಪದ ದೀಪವನ್ನು ಹಚ್ಚಬೇಕು. ಮತ್ತು ಶನಿವಾರ ತುಳಸಿ ಗಿಡ ಇರ್ತದಲ್ಲ ಮನೆಯಲ್ಲಿ, ಅಲ್ಲಿ ಕಂಪಲ್ಸರಿ ಒಂದು ವೈಟ್ ಕಲರ್ ರಂಗೋಲಿನ ಹಾಕಬೇಕು. ಮತ್ತು ಬುದ್ಧನಿಗೆ ಸಂಬಂಧಿಸಿರ್ತಕ್ಕಂತಹ ಒಂದು ಪವಿತ್ರ ಪಾಠಗಳನ್ನು ನೀವು ಓದ್ತಕ್ಕಂಥದ್ರಿಂದ ಕೂಡ ಉದ್ಯೋಗದಲ್ಲಿ ನೀವು ಪ್ರಗತಿ ಕಾಣ್ತೀರಾ. ನಿಮ್ಮ ಕುಟುಂಬ ಜೀವನ ಹಾಗೂ ವೈಯಕ್ತಿಕ ಜೀವನ ಯಾವ ಥರ ಇದೆ, ಪರ್ಸ್ನಲ್ ಆ್ಯಂಡ್ ಫ್ಯಾಮಿಲಿ ಲೈಫ್ ಯಾವ ಥರ ಇದೆ ಅಂತಂದರೆ, ಫೆಬ್ರವರಿ ಮತ್ತು ಮೇ ತಿಂಗಳಲ್ಲಿ ಸಂಬಂಧದಲ್ಲಿ ನೀವು ಸಮಾಧಾನ ಮತ್ತು ಹೊಸ ಹೊಸ ನಿಮ್ಮ ಸ್ನೇಹಿತರ ಆಗಮನದಿಂದ ಉತ್ತಮ ಸಂಬಂಧ. ಸೆಪ್ಟೆಂಬರ್ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಒಗ್ಗಟ್ಟಿನ ಒಂದು ವೃದ್ಧಿ ಆಗ್ತದೆ. ಕುಟುಂಬದಲ್ಲಿ ಸಂತೋಷದ ವಾತಾವರಣ. ನೀವು ಎಚ್ಚರಿಕೆ ಇರಬೇಕಾಗಿರ್ತಕ್ಕಂಥ ತಿಂಗಳು ಯಾವಪ್ಪ ಅಂತಂದರೆ ಜುಲೈ, ಆಗಸ್ಟ್ ದಾಂಪತ್ಯದಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯ ಉಂಟು ಬರ್ತದೆ. ಆ 2 ಮಂತ್ ನೀವು ಜಾಗರೂಕತೆಯಿಂದ ಇದ್ಬಿಟ್ರೆ ನೀವು 2025 ಉತ್ತಮವಾದ ದಾಂಪತ್ಯ ಜೀವನವನ್ನು ಕಳಿಬೋದು. ಮತ್ತು ಜನವರಿ ಮತ್ತು ಮಾರ್ಚ್ವರೆಗೆ ನೀವು ಮನೆಯಲ್ಲಿ ಧನುಸ್ ರಾಶಿಯವರು ಹಿರಿಯರು ಇರ್ತಾರಲ್ಲ, ಅವ್ರ ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಆಗ್ತಕ್ಕಂಥ ಒಂದು ಸಂಭವ. ಹೀಗಾಗಿ ಅವರ ಆರೋಗ್ಯದ ಕಡೆ ನಿಮ್ಮ ಗಮನವಿರಲಿ. ಇದಕ್ಕೆ ಪರಿಹಾರ, ಆರೋಗ್ಯದ ಒಂದು ಸಮಸ್ಯೆಯಿಂದ ಮುಕ್ತರಾಗಲಿಕ್ಕೆ ಯಾವ ರೀತಿ ಪರಿಹಾರಗಳನ್ನು ಕೊಡ್ತೀರಾ ಅಂತ ಕೇಳ್ತೀರಾ? ಗುರುವಾರ ಹಸಿರು ಬಟ್ಟೆನ ನೀವು ತೊಟ್ಕೊಳ್ಳೇಬಾರ್ದು. ಮತ್ತು ಭಾನುವಾರ ಗುಳಿಗನ ಒಂದು ಆರಾಧನೆ ಮಾಡ್ತಕ್ಕಂಥದ್ದು ಕೂಡ ಉತ್ತಮ. ಶನಿವಾರ ಯಾವುದಾದ್ರೂ ಒಂದು ಹಸಿರು ಸಸ್ಯಗಳನ್ನು ನಿಮ್ಮ ಮನೆ ಅಂಗಳದಲ್ಲಿರ್ಬೋದು ಅಥವಾ ನಿಮ್ಮ ಯಾವುದಾದ್ರೂ ಒಂದು ಗುಡಿ ಹತ್ರ ಇರ್ಬೋದು, ನೀವು ನೆಟ್ಟರೆ ಅದರಿಂದ ಕೂಡ ನಿಮ್ಮ ಒಂದು ಆರೋಗ್ಯದ ಸುಧಾರಣೆ ಆಗ್ತದೆ, ದಾಂಪತ್ಯದ ಕಲಹಗಳು ದೂರವಾಗ್ತವೆ. ನಿಮಗೆ ಈ ಒಂದು ವರ್ಷ ಶುಭವಾಗಿರ್ತಕ್ಕಂಥ ದಿನಗಳು ಯಾವಪ್ಪ ಅಂತಂದರೆ ಫೆಬ್ರವರಿ 17 ಮತ್ತು ಏಪ್ರಿಲ್ 12 ಮತ್ತು ಜುಲೈ 28, ನವೆಂಬರ್ 3, ಇವೆಲ್ಲ ಈ ವರ್ಷದಲ್ಲಿ ತುಂಬ ಶುಭವಾಗಿರ್ತಕ್ಕಂಥ ದಿನಗಳು ಈ ಒಂದು ಧನುಸ್ ರಾಶಿಯವರಿಗೆ. ಹಾಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗಿರ್ತಕ್ಕಂತಹ ದಿನಗಳು ಯಾವುವು ಅಂತ ಕೇಳಿದರೆ ಮೇ 5, ಜೂನ್ 19, ಆಗಸ್ಟ್ 14, ಅಕ್ಟೋಬರ್ 9, ಈ ಒಂದು ದಿನಗಳು ನೀವು ಸ್ವಲ್ಪ ಹುಷಾರಾಗಿರಬೇಕು. ಯಾವುದೇ ಪ್ರಯಾಣಗಳನ್ನು ಈ ಕೆಟ್ಟ ದಿನಗಳಲ್ಲಿ ನೀವು ಮಾಡಲೇಬೇಡಿ.
ನಿಮಗೆ ಪ್ರಮುಖ ಶ್ಲೋಕ ಯಾವಪ್ಪ ಅಂತಂದರೆ ಒಂದು ಗುರುವಿನ ಶ್ಲೋಕ ಹೇಳಿದರೆ ಉತ್ತಮ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಒಂದು ಶ್ಲೋಕ ಹೇಳಿ ಗುರುವಾರ ಗುರುವಾರ. ಮತ್ತು ಈ ಹನುಮಾನ್ ಚಾಲೀಸ ಪಠಣ ಮಾಡ್ತಕ್ಕಂಥದ್ದು ಕೂಡ ಉತ್ತಮವಾಗ್ತದೆ. ಮಂಗಳವಾರ ಮತ್ತು ಶನಿವಾರ ಈ 2 ದಿನ ನೀವು ಈ ಒಂದು ಹನುಮಾನ್ ಚಾಲೀಸನ ಪಠಣ ಮಾಡಬೇಕು. ಮತ್ತು ಈ ವರ್ಷ ಹೊಸ ಹೊಸ ಒಂದು ಅವಕಾಶಗಳು ನಿಮಗೆ ಒದಗಿ ಬರ್ತವೆ. ವೈಯಕ್ತಿಕ ಜೀವನದಲ್ಲಿ ಕೂಡ ನಿಮ್ಮ ಒಂದು ಉತ್ಸಾಹ ಹೆಚ್ಚಿಗೆ ಆಗ್ತದೆ. ಆರೋಗ್ಯದಲ್ಲಿ ಕೂಡ ಏರುಪೇರಿನ ಭೀತಿ ಇರ್ತಕ್ಕಂಥದ್ರಿಂದ ಸ್ವಲ್ಪ ಜಾಗೃತೆ ಇರಿ. ಆರ್ಥಿಕ ಪ್ರಗತಿ ಸಾಧ್ಯವಾದಷ್ಟು ಜಾಸ್ತಿ ಆಗ್ತದೆ. ದುಡ್ಡು ಖರ್ಚು ಮಾಡ್ತಕ್ಕಂಥ ಒಂದು ಪ್ರಸಂಗ ಬಂದಾಗ ಸ್ವಲ್ಪ ನೋಡ್ಕೊಂಡು ಖರ್ಚು ಮಾಡಿ. ಒಂದು ಶನಿಗ್ರಹದ ಪ್ರಭಾವ ಕಡಿಮೆ ಮಾಡಲಿಕ್ಕೆ ಒಂದು ಆಂಜನೇಯನ ಆರಾಧನೆ ಮಾಡಿದರೆ ಈ ವರ್ಷ ನಿಮಗೆ ಅತ್ಯುತ್ತಮ ವರ್ಷ ಅಂತ ಹೇಳ್ಬೋದು. 2025 ಈ ಒಂದು ಧನುಸ್ ರಾಶಿಯವರಿಗೆ ಇದಾಗಿತ್ತು. ಅವರ ಶುಭ ಮತ್ತು ಶ್ರೇಯೋಭಿವೃದ್ಧಿಗಾಗಿ ಸದಾ ದೇವರ ಆರಾಧನೆ ಹಾಗೂ ಒಳ್ಳೆಯ ನಿರ್ಧಾರದಿಂದ ನಿಮ್ಮ ಭವಿಷ್ಯ ಉಜ್ವಲವಾಗಲಿ ಅಂತ ನಾನು.